ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಬೇಕರಿಯಲ್ಲಿ ಸಿಗುವ ಗರಿಗರಿಯಾದ ಶೇವನ್ನು ಮನೆಯಲ್ಲೇ ಹೇಗೆ ಸುಲಭವಾಗಿ ತಯಾರಿಸಬಹುದು ಎಂದು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ನಾವು ಮನೆಯಲ್ಲಿ ಹೇಗೆ sev ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಎರಡು ಕಪ್ಪು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಅದಕ್ಕೆ ನಾನು ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಜೊತೆಗೆ ಒಂದು ಗ್ಲಾಸ್ನಷ್ಟು ನೀರನ್ನು ಬಿಸಿ ಆಗೋದಕ್ಕೆ ಇಡ್ತಾ ಇದ್ದೀನಿ. ಸೊ ಕಾಸಿದ ನೀರು ಹಾಕೋದ್ರಿಂದ ತುಂಬ ಜಿಗಿಯಾಗಿ ಬರುತ್ತೆ ಹಿಟ್ಟು. ಹಾಗಾಗಿ ಹಾಗೆ ಇಲ್ಲಿ ಎರಡು ಟೇಬಲ್ ಸ್ಪೂನ್ದಷ್ಟು ಎಣ್ಣೆಯನ್ನು ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಕೆಂಪು ಖಾರದ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಜ್ವಾನನ್ನು ಹಾಕಿ ಅದರ ಮೇಲೆ ನಾನು ಕಾದಂಥ ಬಿಸಿ ಬಿಸಿ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು, ಏಕೆಂದರೆ ಕಾದಿರುತ್ತೆ, ಅದು ಚೆನ್ನಾಗಿ ಹಿಟ್ಟಿನೊಳಗೆ ಮಿಕ್ಸ್ ಆಗಬೇಕು. ನೋಡ್ಬೋದು, ಅದೊಂಥರ ಮಾಯ್ಶ್ಚರಿಂಗ್ ಆಗಿರಬೇಕು, ತೇವಾಂಶ ಇರಬೇಕು ಅದರಲ್ಲಿ ಹಿಟ್ಟಿನಲ್ಲಿ. ಈ ಥರ ನಾವು ಕನ್ಸಿಸ್ಟೆನ್ಸಿ ಇರಬೇಕು ನಮ್ಮದು. ಫಸ್ಟ್ ಎಣ್ಣೆ ಹಾಕಿದಾಗ ಈ ಥರ ಆಗಿರಬೇಕು ನಮ್ಮ ಹಿಟ್ಟು. ಆಮೇಲೆ ಅದಕ್ಕೆ ನಾನು ಕಾಸಿದಂಥ ಸುಡು ಸುಡು ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ನಿಧಾನವಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಮಾಡೋದ್ರಿಂದ ನಮ್ಮ sev ಮುರಿಯುವುದಿಲ್ಲ, ಗರಿ ಗರಿಯಾಗಿ ಬರುತ್ತೆ. ಇದು ನಾವು ಸ್ವಲ್ಪ ಮೆತ್ತಗೆ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಚಕ್ಲಿ ಹಿಟ್ಟಿನ ಹದದಲ್ಲಿ ಮಾಡ್ಕೋಬಾರ್ದು. ಚಕ್ಲಿ ಹಿಟ್ಟಲ್ಲಿ ಗಟ್ಟಿ ಆದರೆ ನಡೆಯುತ್ತೆ, ಬಟ್ ಸೇವಲ್ಲಿ ಸ್ವಲ್ಪ ಜಲ್ದಿನೇ ಬೀಳಬೇಕು ಅದು ಎಣ್ಣೆಯೊಳಗೆ ಅಂತಂದರೆ ಆ ಥರ ನಾವು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಇಲ್ಲಿ ನಾನು ಎಣ್ಣೆಯನ್ನು ಕಾಯೋದಕ್ಕಿಟ್ಟಿದ್ದೆ. ಜೊತೆಗೆ ಇಲ್ಲಿ ನಾನು ಚಕ್ಲಿ ಮಣಿಗೆ ನಾನು ಎಣ್ಣೆಯಿಂದ ಗ್ರೀಸಿಂಗ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹಿಟ್ಟು ಬರಲಿ ಅಂಥೇಳಿ, ಹತ್ಕೋಬಾರ್ದು ಮಣಿಗೆ ಅಂತೇಳಿ ಅಷ್ಟೇ ನಾನಿಲ್ಲಿ ಗ್ರೀಸಿಂಗ್ ಮಾಡ್ತಾಯಿರೋದು. ಆಮೇಲೆ ನಾನು ಕಲಿಸ್ಕೊಂಡು ಇಟ್ಕೊಂಡಂಥ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಸ್ಮೂತಾಗಿ ಇರಬೇಕು ಹಿಟ್ಟು, ತುಂಬ ಗಟ್ಟಿಯಾಗಿ ಇರಬಾರ್ದು. ಅಂದರೆ ನಮ್ಮ sev ಈಸಿಯಾಗಿ ಎಣ್ಣೆಯೊಳಗೆ ಬಿಡೋದಕ್ಕೆ ಈಸಿ ಆಗುತ್ತೆ. ನೋಡಿ, ನಾವಿಲ್ಲಿ ಹಾಕಿ ಚೆನ್ನಾಗಿ ಮುಚ್ಚಿ ಇವಾಗ ನಾನು ಕಾದಂಥ ಬಿಸಿ ಬಿಸಿ ಎಣ್ಣೆಯೊಳಗೆ ನಾನು sev ಬಿಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಎಷ್ಟು ನಿಧಾನವಾಗಿ ಬಿಟ್ಕೋತಾ ಹೋಗ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸೊ ಇದು ಫುಲ್ ಗಟ್ಟಿಯಾಗಿರಬಾರ್ದು ನಮ್ಮ ಹಿಟ್ಟು, ಮೀಡಿಯಮ್ ಹದದಲ್ಲಿ ನಮ್ಮ ಹಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ಎಣ್ಣೆ ಮೇಲೆ ಈ ಥರ ಬಬಲ್ಸ್ ಬರ್ತಾ ಇದೆ. ಈ ಟೈಮ್ದಾಗ ನಾವು ಅದನ್ನು ಟಚ್ ಮಾಡಬಾರ್ದು, ಹಾಗೆ ಬಿಡಬೇಕು. ಇಲ್ಲಿ ನೋಡ್ಬೋದು ಬಬಲ್ಸ್ ಮೇಲೆ ಹೋದ್ಮೇಲೆ ನಾವು ಅದನ್ನು ತಿರುವಿ ಹಾಕಬೇಕಾಗುತ್ತೆ. ಇದರಿಂದ ನಮ್ಮ sev ಮುರಿಯೋದಿಲ್ಲ, ತುಂಬ ನೀಟಾಗಿ ಬರುತ್ತೆ. ಇಲ್ಲಿ ಅಡಿಗೆ ಸೋಡಾ ಹಾಕುವ ಅವಶ್ಯಕತೆ ಇಲ್ಲ, ನಾವು ಬಿಸಿ ಎಣ್ಣೆ ಯೂಸ್ ಮಾಡೋದರಿಂದ ಸಾಕಾಗುತ್ತೆ. ಜೊತೆಗೆ ನಾವು ಅಕ್ಕಿ ಹಿಟ್ಟು ಯೂಸ್ ಮಾಡೋದರಿಂದ ತುಂಬ ಗರಿ ಗರಿಯಾಗಿ ಬರುತ್ತೆ. ಹಾಗಾಗಿ ಈಸಿಯಾಗಿ ಗರಿ ಗರಿಯಾಗಿ ನಾವು ಶೇವನ್ನು ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು. ಇದಕ್ಕೆ ಜಾಸ್ತಿ ಮಸಾಲೆ ಹಾಕುವ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಎಷ್ಟು ಸಿಂಪಲ್ ಆಗಿರುತ್ತೆ ಅಷ್ಟು ಸಿಂಪಲ್ ಆಗಿ ನಮ್ಮ sev ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿ.
ಮತ್ತು ಆಮೇಲೆ ತಿರುಚಿ ಹಾಕಿದ ಮೇಲೆ ನಾವು ಸ್ವಲ್ಪ ಹೊತ್ತು ಬಿಟ್ಟರೆ ನಮ್ಮದು ಗರಿ ಗರಿಯಾದ sev ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೇಕ್ರಿಗೆ ಹೋಗಿ ತರಬೇಕಂತ ಏನೂ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಬೋದು. ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದರಿಂದ ನಾವು ಈಸಿಯಾಗಿ ಮನೆಯಲ್ಲಿ ನಾವು ಒಂದು ಬುಟ್ಟಿಯಷ್ಟು ನಾವು ಸೇವನ್ನು ಮಾಡ್ಕೋಬೋದು. ನೋಡ್ಬೋದು, ಇಲ್ಲಿ ನಾನು ಸ್ವಲ್ಪ ಹಿಟ್ಟನ್ನು ಯೂಸ್ ಮಾಡಿದ್ದೀನಿ. ಎರಡು ಕಪ್ಪು ಕಡಲೆ ಹಿಟ್ಟು ತೊಗೊಂಡ್ರೆ ಅರ್ಧ ಕಪ್ಪಿನಷ್ಟು ಅಕ್ಕಿ ಹಿಟ್ಟು ಯೂಸ್ ಮಾಡಿ ನಾನು ಫುಲ್ ಒಂದು ಬೌಲ್ ಅಂತ ಹೇಳ್ಬೋದು, ದೊಡ್ಡ ಪುಟ್ಟಿಯಷ್ಟು ನಾನು ಸೇವನ್ನು ಮನೆಯಲ್ಲಿ ಈಸಿಯಾಗಿ ಆರಾಮಾಗಿ ಮಾಡಿದ್ದೀನಿ. ಇದನ್ನು evening snacks, ಟೀ ಟೈಮ್ದಾಗೂ ನಾವು ತಿನ್ಬೋದು. ಮಕ್ಕಳಿಗೆ ಮನೆಯಲ್ಲಿನೇ ಸುಲಭವಾಗಿ ಈ ಥರ ಸ್ನ್ಯಾಕ್ಸನ್ನು ಮಾಡಿಕೊಡ್ಬೋದು, ಹೌದಲ್ವಾ? ಇನ್ನು ಯಾಕೆ ತಡ, ನೀವು ಮನೆಯಲ್ಲಿ ಈ ಥರ ಗರಿಗರಿಯಾದ sev ಮನೆಯಲ್ಲೇ ಮಾಡಿ ಅದರ ಟೇಸ್ಟನ್ನು ಸವಿಬೋದು. ಹಾಗೆ ಫ್ರೈ ಮಾಡಿದ ಕರಿಬೇವಿನಿಂದ ಗಾರ್ನಿಷ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಹಾಗೆ ಟೇಸ್ಟಿಯಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ಲೈಕ್ ಮಾಡಿ, ಕಮೆಂಟ್ ಹಾಗೆ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ಬೋದು, ಹಾಗೆ ಶೇರು ಮಾಡ್ಬೋದು. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.